ಪುಷ್ಪ, ಬೇಗ ಬಾರಮ್ಮ.
ಅಣ್ಣ, ನನಗೆ ನಡೆಯಲು ಆಗ್ತಾ ಇಲ್ಲ ಅಣ್ಣ.
ಇನ್ನೇನು ಎರಡು ಹೆಜ್ಜೆ ಹಾಕಿದ್ರೆ ಸಾಕು, ನೋಡಲ್ಲಿ ಊರು ಕಾಣ್ತಾ ಇದೆ. ಗಟ್ಟಿ ಜೀವ ಮಾಡಿ ನಡಿಯಮ್ಮ, ನಡಿ.
ಅಣ್ಣ, ಹಸಿವಾಗಿ ಕಣ್ಣೆಲ್ಲ ಕತ್ತಲೆ ಆವರಿಸಿದೆ ಅಣ್ಣ.
ಆ ಊರಿಗೆ ಹೋಗಿ ಆ ಊರೆಲ್ಲ ಭಿಕ್ಷೆ ಬೇಡಿ ಆದರು
ಭಿಕ್ಷೆ ಅಣ್ಣ, ನಮ್ಮಂತವರಿಗೆ ಯಾರನ್ನ ಭಿಕ್ಷೆ ಹಾಕುತ್ತಾರೆ? ಇಲ್ಲ ಅಣ್ಣ, ನಮ್ಮಂತವರಿಗೆ ಯಾರು ಭಿಕ್ಷೆ ಹಾಕುವುದಿಲ್ಲ
ಈ ಊರಿನ ಜನರು ಇವರೆಲ್ಲ ಭಿಕ್ಷೆ ಬೇಡಿ ಆದರೂ ನಿನಗೆ ತಿನ್ನಲು ಏನಾದರೂ ತಂದು ಕೊಡುತ್ತೇನಮ್ಮ, ತಂದು ಕೊಡುತ್ತೇನೆ.
ಅಣ್ಣ. ನನ್ನ ಹೆತ್ತವರು ಇದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇಲ್ಲ, ನಾ ಬರ್ತಾ ಇರ್ಲಿಲ್ಲ
ಪುಷ್ಪ, ಹೆತ್ತವರ ನೆನಪು ತೆಗೆಯಬೇಡಮ್ಮ, ತೆಗೆಯಬೇಡ. ನನ್ನ ಉಸಿರಾಟವು ನಿಂತು ಹೋಗುತ್ತದಮ್ಮ, ನಿಂತು ಹೋಗುತ್ತದೆ.
ಅಣ್ಣ.
ನಿನ್ನ ನಿನ್ನ ಹಸಿವನ್ನು ಇಂಗಿಸಲಾರೆನಮ್ಮ, ಇಂಗಿಸಲಾರೆನು.
ಅಣ್ಣ, ಬನ್ನಿ ಹೋಗೋಣ.
ಅಳಬೇಡ ತಂಗಿ, ಅಳಬೇಡ. ಎತ್ತ ಕಡೆ ಅಳಬೇಡ ತಂಗಿ, ಅಳಬೇಡ. ಎತ್ತ ಕಡೆ ಯಾರೋ ಬರುತ್ತಿದ್ದಂತೆ ಕಾಣುತ್ತದೆ, ಅವರಲ್ಲಿ ಕೇಳೋಣ.
ಬರ್ಮ್ಯಾ,
ಯಪ್ಪ ಯಪ್ಪ ನನ್ನ ಕರ್ಮ ಏನ್ ಹೇಳುವ ತಂದೆ?
ಆ ಹುಡುಗ ಹುಡುಗಿ ಯಾರೆಂದು ವಿಚಾರಿಸ್ ಬಾ.
ಯಪ್ಪ ಹಿಂಗ ಸಿಕ್ ಸಿಕ್ಕವ್ರನ್ನ ಮಾತಾಡ್ಸಿ ನನ್ನ ನಡೆದಾಗಿನ ಎಲ್ಲ ಒಟ್ಟು ಮುರಿದಾವ ದೇವ್ರ.
ಲೇ ಬರ್ಮ್ಯಾ, ಹಾಗೇನೂ ಆಗೋದಿಲ್ಲ, ನಾನಿದ್ದೀನಿ ತಾನೇ, ಹೋಗಿ ವಿಚಾರಿಸು ಬಾ.
ಯಪ್ಪ ಹಾ ಹಂಗಂದ್ರ ಗೌಡ್ರ ಹೋಗಿ ತಮ್ಮ ಯಾವ್ರಲ್ಲಿ ಅಪ್ಪ ಹಿಂಗ್ಯಾಕ್ ನಿಂತೀರಿ?
ನಮ್ಮದು ಪಕ್ಕದ ಹಳ್ಳಿ. ನನ್ನ ತಂಗಿಗೆ ಹೊಟ್ಟೆ ಹಸಿಯುತ್ತಿದೆ, ಅದಕ್ಕಾಗಿ ಒಂದು ನೂರು ರೂಪಾಯಿ ಕೊಡಿ ಸಾಕರ್ರೆ, ಒಂದು ನೂರು ರೂಪಾಯಿ ಕೊಡಿ.
ಧನ್ಯಾರ
ಏನಾಯ್ತು ಲೇ ಬರ್ಮ್ಯಾ?
ಪಾಪ ಈ ಹುಡುಗರ ಪರಿಸ್ಥಿತಿ ಹದಗೆಟ್ಟ ರೊಕ್ಕ ರೊಕ್ಕ ಅಂತೇಳಿ ಹೊಟ್ಟೆ ಸಣ್ಣಕತ್ತೀವ್ರಿ ಅಪ್ಪ, ಹೊಟ್ಟೆ ಸಣ್ಣಕತ್ತಾರ
ನೋಡಲಿಕ್ಕೆ ಚೆನ್ನಾಗಿರೋ ತರ ಕಾಣಿಸ್ತಾರಲ್ಲ,
ಹಂಗ ಕಾಣ್ತಾರ ಬಿಡ್ರಿ ಅವ್ರು.
ಹೀಗೆ ಕೇಳಿದ್ರೆ ನಿಮಗೆ ಯಾರು ತಾನೇ ಹಣ ಕೊಡಬೇಕು?
ಹೌದು ಸಾವುಕಾರ್ರೆ, ನೋಡ್ಲಿಕ್ಕೆ ಏನೋ ಚೆನ್ನಾಗಿದ್ದೀವಿ, ಆದ್ರೆ ಏನ್ ಮಾಡೋದು, ನಮ್ಮ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ ಸಾವುಕಾರ್ರೆ, ಹದಗೆಟ್ಟು ಹೋಗಿದೆ.
ಏ ಯಪ್ಪ ತಮ್ಮ, ಹಿಂಗ ಪರಿಸ್ಥಿತಿ ಹದಗೆಟ್ಟೈತಿ ಹದಗೆಟ್ಟೈತಿ ಅಂದ್ರ ಯಾರು ರೊಕ್ಕ ಕೊಡ್ತಾರ್ಲಿ ತಮ್ಮ, ಯಾರು ಕೊಡ್ತಾರ ನಿಮಗ?
ನನ್ನ ಗೋಳಿನ ಕಥೆಯನ್ನು ಹೇಳ್ತೀನಿ ಕೇಳಿ. ನನ್ನ ತಾಯಿಗೆ ಕ್ಯಾನ್ಸರ್ ಆಗಿತ್ತು. ನನ್ನ ತಾಯಿಯನ್ನು ದವಾಖಾನೆಗೆ ಕರೆದುಕೊಂಡು ಹೋಗಿ ಮರಳಿ ಬರಬೇಕಾದರೆ ಘಟಪ್ರಭ ನಡು ನೀರಿನಲ್ಲಿ ಮುಳುಗಿ ನನ್ನ ತಂದೆ ತಾಯಿ ತೀರಿ ಹೋದರು. ಇವೆಲ್ಲವನ್ನು ಕಳೆದುಕೊಂಡು ಈ ಊರಲ್ಲೇ ಇರಬಾರದಂತ ಈ ಊರನ್ನೇ ಬಿಟ್ಟು ಹೊರಟಿದ್ದೇವೆ ಸಾವುಕಾರ್ರೆ, ಈ ಊರನ್ನೇ ಬಿಟ್ಟು ಹೊರಟಿದ್ದೇವೆ.
ಛೇ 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 ಛೇ, ಸಾಕ್ ಮಾಡ್ಲಿ ತಮ್ಮ, ನಿನ್ನ ಕತೆ ಕೇಳು ನನ್ನ ಕರುಳು ಚುರುಕನ್ನುತ್ತಿದೆ.
ನಿನ್ ನೋಡ್ಯಾನ
ನನಗೂ ಒಬ್ಬನೇ ಮಗ ಇದ್ದಾನೆ, ನೀವಿಬ್ಬರು ನಮ್ಮ ಮನೆಗೆ ಬಂದು ಬಿಡಿ. ಮನೆ ಕೆಲಸ ಮಾಡಿಕೊಂಡು ನಮ್ಮ ಮನೇಲೇ ಇರೋರಂತೆ.
ಓರಪ್ಪ ಮನಿ ಮನಗಂಡ್ ದೊಡ್ಡ ಮನಿ ಇದ್ದಾಳ.
ಸಾವುಕಾರರೇ, ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸಾವುಕಾರರೇ, ಅಷ್ಟು ಮಾಡಿ.
ಆಯ್ತಾಯ್ತು ಲೇ ಬರ್ಮ್ಯಾ,
ಯಪ್ಪ
ಚಾದ ಅಂಗಡಿ ಮುದುಗಪ್ಪನ ಅಂಗಡಿಯಾಗ ಹೋಗಿ ನನ್ನ ಹೆಸರು ಹೇಳಿ ಇವ್ರಿಗೇನಾದ್ರು ತಿಳಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗು.
ಹ್ಞೂ ಹ್ಞೂ ಇನ್ನೊಂದು ತಾಸು ಬಿಟ್ಟು ಮಾಡ್ತಾನಂದ್ರಿ.
ಹೊರಡು. ಹುಡುಗಿ ನೋಡಲು ಬಲು ಸುಂದರವಾಗಿದ್ದಾಳೆ. ಇದೀಗ ತಾನೇ ಹೇಳಿದ ಕೆಂದುಲಾಬಿಯಂತೆ. ಏನಿವಳ ಮೈ ಮಾಟ! ಯಾ ನೋಡಿದೊಡನೆ ಕಲ್ಲಿನಂತಿರೋ ಕಾಳಿಂಗರಾಯನ ಮನಸ್ಸು ಕರಗಿ ನೀರಾಯಿತು. ಇರಲಿ ಇರಲಿ, ನನ್ನ ಅಂತಪುರದಲ್ಲಿ ತಾನೇ ಇರ್ಬೇಕು. ಒಂದ್ ಕೈ ನೋಡಿದ್ರೆ ಆಯ್ತು. Don't go everybody, picture Abhi ಚಾಲು ಹೇ. ರೇಷ್ಮೆ, the king of king, one and only Kalingaraya. ದೇಶಕ್ಕೊಬ್ಬನೇ ಪ್ರಧಾನಮಂತ್ರಿ ಆಗಿರ್ಬೇಕು, ಅದು ನರೇಂದ್ರ ಮೋದಿನೇ ಆಗಿರ್ಬೇಕು. ರಾಜ್ಯಕ್ಕೊಬ್ಬನೇ ಮುಖ್ಯಮಂತ್ರಿ ಆಗಿರ್ಬೇಕು, ಅದು ನಿಯತ್ತಾಗಿರೋನೇ ಆಗಿರ್ಬೇಕು.
ಸುತ್ತ ಹತ್ತು ಹಳ್ಳಿಗೆ ಒಬ್ಬನೇ ಖಳನಾಯಕನಾಗಿರ್ಬೇಕು. ಅದು ಬೇರೆ ಯಾರು ಅಲ್ಲ, it's me, the one and only, the king of Kalingaraya. Wait, wait, wait and see. अभी पिक्चर शुरू, मेरा दर पूरा चालू.